ಸ್ಲೀಪಿಂಗ್ ಲೈನ್ ಯು ಹಾವ್ ಟು ಸ್ಟಾರ್ಟ್ ಫ್ರಮ್ ಹಿಯೋ ಸಿಕ್ಸ್ ದೇರ್ ನೋ ಫ್ರಮ್ ಹಿಯರ್ ಯು ಹ್ ಟು ಸ್ಟಾರ್ಟ್ ಅಡ್ಡರೇಖೆ ಅಂದ್ರೆ ಸ್ಲೀಪಿಂಗ್ ಲೈನ್ ಇದು ಸಹ ಮೊದಲು ಅಡ್ಡರೇಖೆಯನ್ನು ಬರೆಯಿತು ಆಮೇಲೆ ಸ್ವಲ್ಪ ಕರ್ ಅಂದ್ರೆ ಸ್ಲೀಪಿಂಗ್ ಲೈನ್ ಲಿಟಲ್ ಬಿಟ್ ಯು ಹ್ ಟು ಕರ್ ನೋಡಿದ್ರ ಇದು ಅಡ್ಡರೇಖೆ ಅಂದ್ರೆ ಸ್ಲೀಪಿಂಗ್ ಲೈನ್ ಸಿ ಚಿಲ್ಡ್ರನ್ ದಿಸ್ ಒನ್ ಸ್ಟ್ಯಾಂಡಿಂಗ್ ಲೈನ್ ಅಂತ ಹೇಳ್ತೀರಾ ಇಂಗ್ಲಿಷ್ ಅಲ್ಲಿ ಕನ್ನಡದಲ್ಲಿ ಉದ್ದರೇಕೆ ಇದನ್ನ ಯು ಹಾವ್ ಟು ಸ್ಟಾರ್ಟ್ ಫ್ರಮ್ ಅಪ್ ಟು ಡೌನ್ ನಾಟ್ ಡೌನ್ ಟು ಅಪ್ ಯು ಹಾವ್ ಟು ರೈಟ್ ಫ್ರಮ್ ಅಪ್ ಟು ಡೌನ್ ಲೈಕ್ ಸಿ ಮೇಲಿಂದ ಕೆಳಗೆ ಹೀಗೆ ಬರೆಯಬೇಕು ಇದು ಉದ್ದ ರೇಖೆ ಇದು ಸಹ ಮೊದಲು ಹೀಗೆ ಕರು ಬರೆದು ಆಮೇಲೆ ಸ್ಟ್ಯಾಂಡಿಂಗ್ ಲೈನ್ ಕರ್ ಸ್ಟ್ಯಾಂಡಿಂಗ್ ಲೈನ್ ಅಂದ್ರೆ ಮೊದಲು ವಕ್ರ ರೇಖೆ ಅದಾದ ಮೇಲೆ ಹಿಂಗೆ ರೇಖೆಯನ್ನ ಬರೆಯಬೇಕು ಇದು ಅದರ ಫಸ್ಟ್ ಇಲ್ಲಿಂದ ಮೇಲಿಂದ ಪ್ರಾರಂಭಿಸಿ ಹೀಗೆ ಬರೆಯಬೇಕು ಇಲ್ಲಿಂದ ಉದ್ದ ರೇಖೆ ಆಮೇಲೆ ವಕ್ರ ರೇಖೆ ಸ್ಟ್ಯಾಂಡಿಂಗ್ ಲೈನ್ ದೆನ್ ಯು ಹಾವ್ ಟು ರೈಟ್ ಕರ್ವ್ ಇದನ್ನ ಅರ್ಧ ವೃತ್ತ ಅಂತೀವಿ ಅಂದ್ರೆ ಹಾಫ್ ಸರ್ಕಲ್ ವೃತ್ತ ಅಂದ್ರೆ ಸರ್ಕಲ್ ಅರ್ಧ ವೃತ್ತ ಅಂದ್ರೆ ಹಾಫ್ ಸರ್ಕಲ್ ದಿಸ್ ದಿಸ್ಸೋ ಯು ಹಾವ್ ಟು ಸ್ಟಾರ್ಟ್ ಫ್ರಮ್ ಹಿಯೋ ಸಿ ಹಿಯರ್ ಮಾರ್ಕ್ ಇಸ್ ದೇರ್ ಹಿಯರ್ ಲೈಕ್ ದಿಸ್ ಅಂದ್ರೆ ಎಡದಿಂದ ಬಲಕ್ಕೆ ಲೆಫ್ಟ್ ಟು ರೈಟ್ ಯು ಹಾವ್ ಟು ಸ್ಟಾರ್ಟ್ ಲೆಫ್ಟ್ ಕರ್ ಹಿಯರ್ ಇದು ಇದು ಸಹ ಅರ್ಧ ವೃತ್ತ ಆದ್ರೆ ಎಡಮುಖ ಅರ್ಧ ವೃತ್ತ ಎಡಮುಖ ಅಂದ್ರೆ ಫೇಸ್ ಟು ಲೆಫ್ಟ್ ಸೈಡ್ ಹಿಯರ್ ಆಲ್ಸೋ ಯು ಹ್ಯಾವ್ ಟು ಸ್ಟಾರ್ಟ್ ಹಿಯರ್ ಅಪ್ ಟು ಡೌನ್ ಎಡಮುಖ ಅರ್ಧ ವೃತ್ತ ಅಂದ್ರೆ ಫೇಸಿಂಗ್ ಟು ಲೆಫ್ಟ್ ನೆಕ್ಸ್ಟ್ ಇವು ಸಹ ಅರ್ಧ ವೃತ್ತನೆ ಆದ್ರೆ ಫೇಸಿಂಗ್ ಟು ರೈಟ್ ಸೈಡ್ ದಿಸ್ ವನ್ ಆಲ್ಸೋ ಯು ಹಾವ್ ಟು ಸ್ಟಾರ್ಟ್ ಫ್ರಮ್ ಅಪ್ ಟು ಡೌನ್ ಫೇಸ್ ಟು ರೈಟ್ ಸೈಡ್ ರೈಟ್ ಅಂದ್ರೆ ಬಲಭಾಗ ಅಪ್ ಅಂದ್ರೆ ಮೇಲೆ ಡೌನ್ ಅಂದ್ರೆ ಕೆಳಗೆ ಮೇಲಿಂದ ಕೆಳಗಡೆ ಬರೆಯಬೇಕು ಇದು ಸಹ ಅರ್ಧ ವೃತ್ತ ಇಲ್ಲಿರುವುದು ಸಹ ಅರ್ಧ ವೃತ್ತನೆ ಇದು ಕೆಳಮುಖದ ಅರ್ಧ ವೃತ್ತ ಅಂತ ಹೇಳ್ತೀವಿ ಇದು ಸಹ ಇಲ್ಲಿಂದ ಲೆಫ್ಟ್ ಇಂದ ರೈಟ್ ಗೆ ಬರೆಯಬೇಕು ದಿಸ್ ಒನ್ ಆಲ್ಸೋ ಲೆಫ್ಟ್ ಟು ರೈಟ್ ಅಂದ್ರೆ ಎಡಭಾಗದಿಂದ ಬಲಭಾಗಕ್ಕೆ ಬರೆಯಬೇಕು ಇದು ಅರ್ಧ ವೃತ್ತ ಇದು ವೃತ್ತ ವೃತ್ತ ಅಂದ್ರೆ ಸರ್ಕಲ್ ಸಿ ದಿಸ್ ಒನ್ ಯು ಹಾವ್ ಟು ಸ್ಟಾರ್ಟ್ ಫ್ರಮ್ ಲೈಕ್ ದಿಸ್ ಡಾ ದೆನ್ ದಿಸ್ ಇಸ್ ವೆರಿ ಈಸಿ ಯು ಲರ್ನ್ ಇನ್ ಪ್ರಿಕೆಜಿ ಓನ್ಲಿ ಚಿಲ್ಡ್ರನ್ ಬಟ್ ಕನ್ನಡದಲ್ಲಿ ಇದು ಮೊದಲ ಬಾರಿಗೆ ನೀವು ಕಲಿತಾ ಇರೋದು ಫಸ್ಟ್ ಟೈಮ್ ಯು ಆರ್ ಲರ್ನಿಂಗ್ ಹಿಯರ್ ಯು ಹಾವ್ ಟು ರೈಟ್ ಲೈಕ್ ದಿಸ್ ಎಕ್ಸಾಕ್ಟ್ ಬರೀತಿರ ಸರ್ಕಲ್ ವೃತ್ತ ಇದನ್ನ ನಾವು ವಕ್ರ ರೇಖೆಗಳು ಅಂತೀವಿ ವಕ್ರ ರೇಖೆಗಳು ಅಂದ್ರೆ ಕರ್ವ್ ಲೈನ್ಸ್ ಅಂತ ಹೇಳಿ ಇದು ಇಲ್ಲಿ ನೋಡಿಲಿ ಇದು ಸಹ ಮೇಲಿಂದ ಕೆಳಗಡೆ ಬರೀಬೇಕು ಮೇಲೆ ಹೀಗೆ ಬರ್ದು ಯು ಹಾವ್ ಟು ಸ್ಟಾರ್ಟ್ ಫ್ರಮ್ ಅಪ್ ಮೇಲಿಂದ ಕೆಳಗಡೆ ಬರೆಯಬೇಕು ಇಲ್ಲಿರುವುದು ಸಹ ಅದೇ ರೀತಿ ಲೆಫ್ಟ್ ಟು ರೈಟ್ ಕರ್ ಸಿ ಚಿಲ್ಡ್ರನ್ ಈಸ್ ವೆರಿ ಈಸಿ ವಕ್ರ ರೇಖೆಗಳು ಕರ್ ಅಂತ ಹೇಳಿ ಕರಿತೀವಿ ವಕ್ರ ರೇಖೆಗಳು ಅಂತ ಹೇಳಿ ಇದು ಸಹ ವಕ್ರೇಖೆನೆ ಆದರೆ ಫೇಸಿಂಗ್ ಟು ಲೆಫ್ಟ್ ನೋಡಿ ಇಲ್ಲಿ ಅಪ್ ಟು ಡೌನ್ ಈ ತರ ಬರಿಬೇಕು You will practice this one is very easy. You can write Kannada letters. Okay, this left in the writing. First, it will go inside. Again, you have to come back and again, you are writing. See, I am writing here. I am showing. See this one. Children, this one a curve. You have to start from here and you have to come down. Go a little bit, go inside. Then you have to write like this up. You can see, no, I'm writing here. Please follow this one. Start from here, down. Little bit, you have to go inside and come back and you have to go up. Okay, this and and curve. Next, this one also occur. You have to write from left to right. Idu sahavakra reke. Illinda startak beko. You have to write from here. See, go up, down, and like this. It's very easy. Next one. You have to start from here. Little bit you have to go down, curve, small zero like that. Then you have to go up. You have to start from here, children. This one is Kannada 4. Number 4 is there. No, we are writing like this only. Children, today you learn strokes. Practice maji. ಥ್ಯಾಂಕ್ ಯು ಧನ್ಯವಾದಗಳು ನಿಮ್ಮ ವಿನಯ ಬಿಯಾರ್